ಇಂಡೋ ಪಾಕ್ ಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ದೇಶದ 224 ಜಿಲ್ಲೆಗಳಲ್ಲಿ ರಕ್ಷಣಾ ತರಬೇತಿ ನಡೀತಾ ಇದ್ದು, ಊರೂರಲ್ಲೂ ಶಂಖನಾದ ಮೊಳಗ್ತಿದೆ.
ಬರೋಬ್ಬರಿ 54 ವರ್ಷದ ನಂತರ ಭಾರತದಲ್ಲಿ ಯುದ್ಧದ ಶಂಖನಾದ ಮೊಳಗೋದಕ್ಕೆ ಶುರುವಾಗಿದೆ. ಪಹಲ್ಗಾಮ್ ನರಮೇಧ ಸೂತ್ರಧಾರಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿರೋ ಮೋದಿ ಸರ್ಕಾರ ಯುದ್ಧದ ಕಹಳೆ ಮೊಳಗಿಸ್ತಿದೆ. 5 ದಶಕಗಳ ಬಳಿಕ ದೇಶದ 224 ಜಿಲ್ಲೆಗಳಲ್ಲಿ ಯುದ್ಧದ ಸೈರನ್ ಕೇಳಿಸ್ತಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಮಾಕ್ ಡ್ರಿಲ್ ಶುರುವಾಗ್ತಿದ್ದಂತೆ ಇಡೀ ದೇಶದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಈ ಮೂಲಕ ಸದ್ಯದಲ್ಲೇ ಮಹಾ ಸಂದೇಶವೊಂದು ಹೊರಬೀಳಲಿದೆ ಅನ್ನೋ ಸುಳಿವನ್ನ ಮೋದಿ ಸರ್ಕಾರ ಕೊಡ್ತಿದೆ. ಇದು ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ನಿದ್ದೆಯಲ್ಲಿ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ದೇಶದ 224 ಜಿಲ್ಲೆಗಳಲ್ಲಿ ಯುದ್ಧದ ಮಾಕ್ ಡ್ರಿಲ್. ರಾತ್ರಿ ವಿದ್ಯುತ್ ದೀಪ ಬಂದ್, ಮೊಳಗುತ್ತೆ ಸೈರನ್. ಯುದ್ಧ ಅಂದ್ರೇನೆ ಘೋರಾತಿ ಘೋರ. ಯುದ್ಧದಲ್ಲಿ ಗೆದ್ದವರು ಸೋತಂತೆ, ಸೋತವರು ಸತ್ತಂತೆ. ಹೀಗಾಗಿಯೇ ಇಷ್ಟು ದಿನ ರಾಜತಾಂತ್ರಿಕವಾಗಿ ಪರಮಪಾಕಿಗಳನ್ನ ಕಟ್ಹಾಕಿದ್ದ ಮೋದಿ ಸರ್ಕಾರ ಈಗ ಅಂತಿಮ ಘಟ್ಟಕ್ಕೆ ಬಂದು ನಿಂತಂತೆ ಕಾಣ್ತಿದೆ. ಯುದ್ಧಕ್ಕೆ ಶಂಖಾನಾದ ಮೊಳಗಿಸೋ ಸಮಯ ಬಂದಿದ್ದು. 1971ರ ಬಳಿಕ ಭಾರತದಲ್ಲಿ ಸಮರಾಭ್ಯಾಸ ನಡೆಸಲಾಗುತ್ತಿದೆ. ದೇಶದ 224 ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ನಡೆಯಲಿದ್ದು, ವಾಯು ದಾಳಿಯಾದಾಗ ಹೇಗೆ ಎಚ್ಚರಿಕೆಯಿಂದಾಗಿರಬೇಕು ಅನ್ನೋದರ ಸೈರನ್ ಕೇಳಲಿದೆ. ಜೊತೆಗೆ ಯುದ್ಧದ ವೇಳೆ ಸ್ವಯಂ ರಕ್ಷಣೆಯನ್ನ ಹೇಗೆ ಮಾಡಿಕೊಳ್ಬೇಕು ಅನ್ನೋದರ ತರಬೇತಿಯು ನಡೀತಿದೆ. ರಾತ್ರಿ ವೇಳೆ ನಗರ ಹಾಗೂ ಹಳ್ಳಿಗಳಲ್ಲಿ ವಿದ್ಯುತ್ ದೀಪ ಆಫ್ ಆಗಲಿದೆ. ಜೊತೆಗೆ ಪ್ರಮುಖ ಸ್ಥಾವರಗಳನ್ನ ಮರೆಮಾಚಲಾಗುತ್ತೆ. ಹಾಗೆಯೇ ಯುದ್ಧವಾದ ಸಂದರ್ಭದಲ್ಲಿ ನಾಗರಿಕರ ಸ್ಥಳಾಂತರ ಹೇಗೆ ಮಾಡಲಾಗುತ್ತೆ ಅನ್ನೋದರ ತರಬೇತಿಯನ್ನ ನೀಡುತ್ತಿದ್ದಾರೆ. ಇನ್ನು ಯುದ್ಧ ಕಾಲದಲ್ಲಿ ವಾರ್ ಸೈರನ್ಗಳು ಮಹತ್ವದ ಪಾತ್ರ ವಹಿಸ್ತಿವೆ. ಹಾಗಾದ್ರೆ ಈ ವಾರ್ ಸೈರನ್ ಅನ್ನ ಯಾಕೆ ಹಾಕಲಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಸೈರನ್ ಮೊಳಗೋದಕ್ಕೆ ಶುರುವಾದ್ರೆ ವಾಯುದಾಳಿ ಶುರುವಾಗಿದೆ ಅಂತಾನೆ ಅರ್ಥ. ಶತ್ರುಗಳು ನಮ್ಮ ಮೇಲೆ ವಾಯುದಾಳಿ ಮಾಡ್ತಿದ್ದಾರೆ ಅಂತ ಸೈರನ್ ಮೂಲಕ ಅಲರ್ಟ್ ಮಾಡಲಾಗುತ್ತೆ. ದೊಡ್ಡ ನಗರಗಳ ಸೂಕ್ಷ್ಮ ಪ್ರದೇಶಗಳಲ್ಲಿ ಸೈರನ್ ಮೊಳಗಲಿದ್ದು, ಪೊಲೀಸ್ ಪ್ರಧಾನ ಕಚೇರಿಗಳಲ್ಲೂ ಸೈರನ್ ಕೇಳಿ ಬರುತ್ತೆ. ಜೊತೆಗೆ ಅಗ್ನಿಶಾಮಕ ಠಾಣೆ, ಜನದಟ್ಟಣೆ ಪ್ರದೇಶಗಳಲ್ಲಿ ಸೈರನ್ ಆಗ್ತಿದ್ದಂತೆ ನಾಗರಿಕರೆಲ್ಲ ಸುರಕ್ಷಿತ ನೆಲೆಗಳಿಗೆ ತೆರಳಬೇಕು.
ಇನ್ನು ಮಾಕ್ ಡ್ರಿಲ್ನಲ್ಲಿ ಬ್ಲ್ಯಾಕ್ಔಟ್ ಡ್ರಿಲ್ ಮುಖ್ಯವಾದದ್ದು. ಶತ್ರುಗಳ ಕಣ್ಣಿಗೆ ಬೀಳದಂತೆ ಹೇಗೆ ತಪ್ಪಿಸಿಕೊಳ್ಳಬೇಕು ಅನ್ನೋದನ್ನ ತರಬೇತಿ ನೀಡಲಾಗುತ್ತೆ. ವಾಯು ದಾಳಿಯ ವೇಳೆ ವಿದ್ಯುತ್ ಸಂಪರ್ಕವನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗುತ್ತೆ. ನಗರಗಳು, ಹಳ್ಳಿಗಳಲ್ಲಿ ವಿದ್ಯುತ್ ಕಡಿತ ಮಾಡೋದರ ಜೊತೆಗೆ ರಾತ್ರಿ ವಾಹನಗಳ ಸಂಚಾರವನ್ನ ಸ್ಥಗಿತಗೊಳಿಸಲಾಗುತ್ತೆ. ಈ ಮೂಲಕ ವೈರಿ ದೇಶಗಳಿಗೆ ನಮ್ಮ ನಗರಗಳ ಗುರುತು ಪತ್ತೆಯಾಗದಂತೆ ಮಾಡಲಾಗುತ್ತೆ. ಮಾಕ್ ಡ್ರಿಲ್ನಲ್ಲಿ ಸಾರ್ವಜನಿಕರಿಗೆ ಯಾವ ರೀತಿ ತರಬೇತಿ ನೀಡಲಾಗುತ್ತೆ ಅಂತ ನೋಡೋದಾದ್ರೆ, ಯುದ್ಧದ ವೇಳೆ ನಾಗರಿಕರನ್ನ ಹೇಗೆ ರಕ್ಷಣೆ ಮಾಡೋದು, ಪ್ರತಿಕೂಲ ಪರಿಸ್ಥಿತಿ ವೇಳೆ ಯಾವ ರೀತಿ ಸ್ಥಳಾಂತರ ಮಾಡಲಾಗುತ್ತೆ, ಜೊತೆಗೆ ಯುದ್ಧ ನಡೆದ್ರೆ ತಮ್ಮನ್ನ ತಾವು ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು, ತಮ್ಮ ಜೊತೆಗೆ ಇತರರ ರಕ್ಷಣೆಯಲ್ಲಿ ನಾಗರಿಕರ ಪಾತ್ರ ಏನೆಲ್ಲಾಗಿರುತ್ತೆ ಅನ್ನೋದನ್ನ ತರಬೇತಿ ನೀಡಲಾಗ್ತಿದೆ. ಈ ಎಲ್ಲ ಕಾರಣಗಳಿಗಾಗಿಯೇ ದೇಶಾದ್ಯಂತ ಮಾಕ್ ಡ್ರಿಲ್ ಶುರುವಾಗಿದೆ. ಕರ್ನಾಟಕದ 3 ಕಡೆ ನಾಳೆ ಮಾಕ್ ಡ್ರಿಲ್. ಕರ್ನಾಟಕದಲ್ಲೂ ಕೂಡ ನಾಳೆ ಅಣುಕು ಪ್ರದರ್ಶನ ನಡೆಯಲಿದೆ. ರಾಜ್ಯದ 3 ಕಡೆ ಮಾಕ್ ಡ್ರಿಲ್ ನಡೆಯಲಿದ್ದು, ಬೆಂಗಳೂರಿನಲ್ಲಿ 2 ಕಡೆ ಹಾಗೂ ರಾಯಚೂರಿನ ಶಕ್ತಿ ನಗರದಲ್ಲಿ ನಾಳೆ ಅಣುಕು ಪ್ರದರ್ಶನ ನಡೆಯಲಿದೆ. ಹೀಗಾಗಿಯೇ ಕೇಂದ್ರ ಗೃಹ ಸಚಿವಾಲಯದ ಜೊತೆಗೆ ರಾಜ್ಯದ ಸಿವಿಲ್ ಡಿಫೆನ್ಸ್ ಮುಖ್ಯಸ್ಥರು ಸಭೆ ನಡೆಸಿದ್ದಾರೆ. ಇನ್ನು ನಾಳೆ ನಡೆಯೋ ಮಾಕ್ ಡ್ರಿಲ್ ಬಗ್ಗೆ ಅಗ್ನಿಶಾಮಕ ದಳ ಡಿಜಿಪಿ ಪ್ರಶಾಂತ್ ಕುಮಾರ್ ಠಾಕೂರ್ ಹಾಗೂ ರಾಯಚೂರು ಜಿಲ್ಲಾಧಿಕಾರಿ ನಿತೀಶ್ ಮಾಹಿತಿ ನೀಡಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಶಕ್ತಿನಗರ ಅಲ್ಲಿ ಮಾಕ್ ಡ್ರಿಲ್ ಮಾಡಬೇಕಂತ ಕೇಂದ್ರ ಸರ್ಕಾರ ಸೂಚಿಸಿದ್ದಾರೆ. ಕೇಂದ್ರ ಸರ್ಕಾರದ ಸಿವಿಲ್ ಡಿಫೆನ್ಸ್ ಗೈಡ್ಲೈನ್ಸ್ ಪ್ರಕಾರ ಯಾವ ರೀತಿ ಮಾಕ್ ಡ್ರಿಲ್ ಮಾಡಬೇಕು, ಯಾವ ಸ್ಥಳದಲ್ಲಿ ಮಾಡಬೇಕು, ಯಾವ ರೀತಿ ಜನರಿಗೆ ನಾವು ಮುನ್ನೆಚ್ಚರಿಕಾ ಕ್ರಮ ಮಾಡಬೇಕು, ಮತ್ತು ಯಾವುದೇ ರೀತಿ ಪ್ರತಿಕೂಲ ದಾಳಿ ಆಗೋ ಪರಿಸ್ಥಿತಿಯಲ್ಲಿ ಇಲ್ಲಿನ ನಿವಾಸಿಗಳು ಅವ್ರನ್ನೇ ಅವರು ಕಾಪಾಡ್ಕೋಬೇಕು ಅನ್ನೋದೇ ಈ ಮಾಕ್ ಡ್ರಿಲ್ದು ಉದ್ದೇಶ.
ಎಮರ್ಜೆನ್ಸಿ ಇದ್ದಾಗ ಹೇಗೆ ಕೆಲಸ ಮಾಡಬೇಕು, ಅದಕ್ಕೆ ಆ ಉದ್ದೇಶದಿಂದ ಇದು ಮಾಕ್ ಡ್ರಿಲ್ ನಾವು ಮಾಡೋಕ್ಕೆ ಶುರು ಮಾಡಿದ್ದೀವಿ. ನಾಳೆ 4 ಗಂಟೆಯಿಂದ ಶುರು ಆಗುತ್ತೆ. ಒಂದು ವಾರದ್ದು ಪ್ಲ್ಯಾನ್ ಇದೆ. ನಮ್ಮ ಡೆಫಿಷಿಯನ್ಸಿ ಏನೇನಿದ್ದಾವೆ, ನಮ್ಮ ಸ್ಟ್ರೆಂತ್ ಏನೇನಿದ್ದಾವೆ ಮತ್ತು ಕೋಆರ್ಡಿನೇಷನ್ಗೋಸ್ಕರ ಯಾವ ರೀತಿ ನಾವು, because it's not an easy exercise to coordinate between all these civil agencies.
ಮೇಲಿಂದ ಮೇಲೆ ಸರಣಿ ಸಭೆ, ಮೋದಿ ರಣವ್ಯೂಹ. ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಮೇಲಿಂದ ಮೇಲೆ ಸರಣಿ ಸಭೆ ಮಾಡ್ತಿದ್ದಾರೆ. ಇಂದು ಕೂಡ ರಾಷ್ಟ್ರೀಯ ಭದ್ರತೆ ಸಲಹೆಗಾರ ಅಜಿತ್ ದೋವಲ್ ಜೊತೆ ಮಹತ್ವದ ಸಭೆ ನಡೆಸಿದ್ದಾರೆ. ಈ ಬೆಳವಣಿಗೆಗಳ ಬೆನ್ನಲ್ಲೇ America House Speaker Mike Johnson ಭಾರತಕ್ಕೆ ಬೆಂಬಲ ಘೋಷಿಸಿದ್ದಾರೆ. ಭಯೋತ್ಪಾದನೆ ವಿರುದ್ಧದ ಭಾರತದ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲಾಗಿದೆ. ಭಾರತಕ್ಕೆ ಯಾವುದೇ ಸಂದರ್ಭದಲ್ಲೂ ಬೆಂಬಲ ನೀಡ್ತೀವಿ ಎಂದಿದ್ದಾರೆ.
ಇನ್ನು ಇಡೀ ದೇಶದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದ್ದು, ಶೀಘ್ರದಲ್ಲೇ ಪಾಕ್ ವಿರುದ್ಧ ರಣಕಹಳೆ ಮೊಳಗಲಿದೆ. ಈ ಬಗ್ಗೆ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯೆ ನೀಡಿದ್ದು, ಮೋದಿ ನಿರ್ಧಾರಕ್ಕೆ ನಮ್ಮ ಬೆಂಬಲಾಗಿದೆ ಎಂದಿದ್ದಾರೆ.
See, Congress party stand very clear. ದೇಶದ ಸಂರಕ್ಷಣೆಗೋಸ್ಕರ, ಹಿತಾಸಕ್ತಿಗೋಸ್ಕರ ಪ್ರಧಾನಮಂತ್ರಿ ಅವ್ರು ಏನೇ ಡಿಸಿಷನ್ ತಗೊಂಡ್ರು we are with them. ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಜನರ ನಿರೀಕ್ಷೆಗೆ ತಕ್ಕಂಗೆ ಆಗಲಿ ಅಂತ ಅಷ್ಟೇ ನಮ್ಮದು. ಅನಿವಾರ್ಯ ಇದ್ದರೆ ನೀವೇನು ಡಿಸಿಷನ್ ತಗೊಂತೀರಾ ಅದಕ್ಕೆ ನಾವು ತಯಾರಿದ್ದೇವೆ.
ಏನೋ ನಿರ್ಣಯಗಳನ್ನು ತಗೊಳ್ಳಿ, ಆ ಎಲ್ಲ ನಿರ್ಣಯಗಳಿಗೆ ದೇಶದ 140 ಕೋಟಿ ಜನ, ಎಲ್ಲ ಪಕ್ಷಗಳು ಚಾಚು ತಪ್ಪದೆ ಅವರಿಗೆ ಎಲ್ಲ ರೀತಿಯ ಬೆಂಬಲವನ್ನು, ಸಹಕಾರವನ್ನು ಕೊಡ್ತೇವೆ. ಯಾವುದೇ ನಿರ್ಣಯ ತಗೊಂಡ್ರು ಕೂಡ ಆ ನಿರ್ಣಯಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ.
ಒಟ್ನಲ್ಲಿ ಇಂಡೋ ಪಾಕ್ ಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದ್ದು, ಯಾವ ಕ್ಷಣದಲ್ಲಿ ಬೇಕಾದರೂ ಯುದ್ಧದ ಘೋಷಣೆ ಆಗ್ಬೋದು. Bureau report, News18.
ಅವರೆಲ್ಲ ಮಗಳ ನಿಶ್ಚಿತಾರ್ಥ ಮುಗಿಸಿ ಬರ್ತಾ ಇದ್ದ ಖುಷಿಯಲ್ಲಿದ್ರು. ಇನ್ನೇನು ಸ್ವಲ್ಪ ಹೊತ್ತು ಕಳೆದಿದ್ರೆ ತಮ್ಮೂರು ಸೇರ್ಕೊಳ್ತಿದ್ರು. ಅಷ್ಟರಲ್ಲಾಗಲೇ ಐವರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ.
ಇಂಗಳಹಳ್ಳಿ ಕ್ರಾಸ್ ಬಳಿ ನಡೆದಂತಹ ಭೀಕರ ರಸ್ತೆ ಅಪಘಾತದಲ್ಲಿ ಐವರು ದುರ್ಮರಣಕ್ಕೀಡಾಗಿದ್ದಾರೆ. ಲಾರಿ ಮತ್ತು ಕಾರಿನ ನಡುವೆ ಇಲ್ಲಿ ಮುಖಾಮುಖಿ ಡಿಕ್ಕಿ ಸಂಭವಿಸಿದೆ.
ಹಾಕಿದ್ದ ಮೆಹಂದಿ ಮಾಸಿರಲಿಲ್ಲ. ನಿಶ್ಚಿತಾರ್ಥದ ಖುಷಿ ಇನ್ನೂ ಮರೆಯಾಗಿರಲಿಲ್ಲ. ನಿಶ್ಚಯವಾದ ಹುಡುಗನ ಜೊತೆ ಏನೆಲ್ಲ ಹೇಳ್ಕೊಂಡಿದ್ಲೋ ಅದೂ ಗೊತ್ತಿಲ್ಲ. ಹುಟ್ಟೂರು ಬಿಟ್ಟು ಜೀವನ ಕಟ್ಕೊಂಡ ಊರಿಗೆ ಹೊರಟವರು ಬೀದಿ ಹೆಣವಾಗಿದ್ದಾರೆ. ಹೆದ್ದಾರಿಯಲ್ಲಿ ಹೊಂಚು ಹಾಕಿ ಕೂತಿದ್ದ ಜವರಾಯ ಒಂದೇ ಕುಟುಂಬದ ಐವರನ್ನ ಸಾವಿನ ಮನೆಗೆ ಸೇರಿಸಿದ್ದಾನೆ. ಯಾರ್ಯಾರು ಎಲ್ಲೆಲ್ಲಿ ಕೂತಿದ್ರೋ ಅಲ್ಲಲ್ಲೇ ಅಪ್ಪಚ್ಚಿಯಾಗಿ ಹೋಗಿದ್ದಾರೆ. ಮಗಳ ನಿಶ್ಚಿತಾರ್ಥ ಮುಗಿಸಿ ಬರ್ತಿದ್ದವರಿಗೆ ಸಾವಿನ ಶಾಕ್. ಬೆಳ್ಳಂ ಬೆಳಿಗ್ಗೆ ಊರು ಬಿಟ್ಟವರು ಸೇರಿದ್ದು ಮಸಣಕ್ಕೆ. ಇವರ ಹೆಸರು ವಿಠಲ್ ಶೆಟ್ಟಿ ಅಂತ. ಮೂಲತಃ ಶಿವಮೊಗ್ಗ ಜಿಲ್ಲೆಯ ಸಾಗರದವರು. ಆದರೆ ಬಾಗಲಕೋಟೆ ಜಿಲ್ಲೆಯ ಕುಳಗೇರಿ ಬಳಿ ಹೋಟೆಲ್ ನಡೆಸ್ತಿದ್ರಿಂದ ಅಲ್ಲೇ ಬದುಕು ಕಟ್ಕೊಂಡಿದ್ರು. ವಿಠಲ್ ಶೆಟ್ಟಿಗೆ ಇಬ್ರು ಮಕ್ಕಳು. ದೊಡ್ಡವಳು ಶ್ವೇತಾ, ಎರಡನೇ ಮಗ ಸಂದೀಪ್. ಮಗಳಿಗೆ ಹುಡುಗನನ್ನ ನೋಡಿದ್ದ ಹೆತ್ತವರು ತಮ್ಮೂರಲ್ಲೇ ನಿಶ್ಚಿತಾರ್ಥ ಇಟ್ಕೊಂಡಿದ್ರು. ಹೀಗಾಗಿ ಇಡೀ ಕುಟುಂಬ ಸಾಗರಕ್ಕೆ ಹೋಗಿತ್ತು. ಅಣ್ಣ ತಮ್ಮಂದಿರೆಲ್ಲ ಸೇರ್ಕೊಂಡು ಖುಷಿ ಖುಷಿಯಾಗಿ ಶ್ವೇತಾಳ ಎಂಗೇಜ್ಮೆಂಟ್ ಮಾಡಿದ್ರು. ಎಲ್ಲಾ ಕಾರ್ಯ ಮುಗೀತಿದ್ದಂತೆ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಸಾಗರ ಬಿಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ತಿಂಡಿ ತಿಂದು ಬಾಗಲಕೋಟೆ ಕಡೆಗೆ ಕಾರು ಹತ್ತಿದ್ರು. ವಿಠಲ್ ಶೆಟ್ಟಿ ಜೊತೆ ಅವರ ಅಣ್ಣನ ಮಗಳು ಅಂಜಲಿ ಕೂಡ ಬಂದಿದ್ಲು. ಈಕೆ ಗ್ರಾಮ ಲೆಕ್ಕಾಧಿಕಾರಿ ಆಗಿದ್ರಿಂದ ಕೆಲಸಕ್ಕೆ ಲೇಟಾಗುತ್ತೆ, ಸ್ವಲ್ಪ ಬೇಗ ಹೋಗೋಣ ಎಂದಿದ್ಲಂತೆ. ಇದೇ ಇವರ ಸಾವಿಗೆ ಕಾರಣ ಆಯ್ತೋ ಅಥವಾ ಇವರ ಆಯಸ್ಸು ಇಷ್ಟೇ ಇತ್ತೋ ಗೊತ್ತಿಲ್ಲ. ಊರು ಸೇರೋದಕ್ಕೂ ಮೊದಲೇ ಸಾವಿನ ಮನೆ ಸೇರಿದ್ದಾರೆ.
ಕಾರ್ನಲ್ಲೇನೋ 5 ಮಂದಿ ಜನ ಇದ್ರು, 5 ಜನ ಇದ್ರು, ಐವರು ಸಹ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಒಂದೇ ಅಂದ್ರೆ ಯಾರೂ ಸಹ ಬದುಕಿಲ್ಲ. ಬಾಡಿಗಳು ಸಹ ತೆಗಿಲಿಕ್ಕೆ ಹರಸಾಹಸ ಪಡುವಂತಾಯ್ತು. ಇಲ್ಲಿ ನೋಡ್ತಾ ಇರ್ಬೋದು ಕಾರಿನ ಸ್ಥಿತಿಗತಿನ.
ಅಷ್ಟು ಏನು ಕಾರಿನ ಯಾವುದೇ ಪಾರ್ಟ್ಸ್ ಉಳಿಲಾರದ ರೀತಿಯಲ್ಲಿ ಅಷ್ಟರ ಮಟ್ಟಿಗೆ ಎಲ್ಲ ನುಜ್ಜುಗಜ್ಜಾಗಿದೆ.
ಹುಬ್ಬಳ್ಳಿ ತಾಲೂಕಿನ ಇಂಗಳಹಳ್ಳಿ ಕ್ರಾಸ್ ಬಳಿ ಬರ್ತಿದ್ದಂತೆ ಕಾರಿನ ಕಂಟ್ರೋಲ್ ತಪ್ಪಿದೆ. ಮುಂದೆ ಬರ್ತಿದ್ದ ಲಾರಿಗೆ ಡಿಕ್ಕಿ ಹೊಡಿತಿದ್ದಂತೆ ಇಡೀ ಕಾರೇ ನಜ್ಜುಗುಜ್ಜಾಗಿದೆ. ಕಾರು ಗುದ್ದಿದ ರಭಸಕ್ಕೆ ಐವರು ಕೂಡ ಅಪ್ಪಚ್ಚಿಯಾಗಿದ್ದಾರೆ. ಎಲ್ಲೆಲ್ಲಿ ಕೂತಿದ್ರೋ ಅಲ್ಲಲ್ಲೇ ಉಸಿರು ಚೆಲ್ಲಿದ್ದಾರೆ.
ಒಳ್ಳೆ ಒಳ್ಳೆ ವ್ಯಕ್ತಿ ಸರ್ ಅವರು. ಅವ್ರ ಅಣ್ಣ ತಮ್ಮ ಎಲ್ಲರೂ ಒಳ್ಳೆ ಒಳ್ಳೆ ಜನನೇ, ಆದರೂ ಭಾಳ ಸೈಲೆಂಟ್ ಜನ. ಅವ್ರಿಗೋಸ್ಕರ ಊರು ಊರೇ ಬಂದಿದ್ದು ನೋಡಿ ಈಗ. ಅವರು 5 ಗಂಟೆಗೆ ಊರು ಬಿಟ್ರೆ ಅಂತ ಸುದ್ದಿ ಸರ್ ನಮಗೆ. ನಮಗೆ ಈಗ KMCಯಿಂದ ಇಲ್ಲಿ ಬಾಡಿ ಬರ್ಬೇಕಾದ್ರೆ ನಮ್ಗೆ ಫೋನ್ ಬಂತು. ನಾವು ನಮ್ಮ ಅವ್ರು ಬಂದಿದ್ವಿ ಇಲ್ಲಿ KMC ನೋಡಿದ್ವಿ. ನಾವು ಸರ್ ಕರೆಕ್ಟ್ ಒಂದು ಮುಕ್ಕಾಲು ಗಂಟೆ 1 ಗಂಟೆ ಆಯ್ತು, ಆವಾಗ ಹೆಣ ಬಂತು ಎಲ್ಲ.
ಇವತ್ತು ಬೆಳಗ್ಗೆ ಸುಮಾರು 8:30 ಗಂಟೆಗೆ ಹುಬ್ಳಿ ಮತ್ತು ನವಲಗುಂದ ರೋಡ್ NH 52 ಅಲ್ಲಿ ಲಾರಿ ಮತ್ತು ಟಾಟಾ ಬೋಲ್ಟ್ ಕಾರ್ ನೋಡಿ ಆಕ್ಸಿಡೆಂಟ್ ಆಗಿದೆ. ಈ ಆಕ್ಸಿಡೆಂಟ್ ಕಾರಲ್ಲಿದ್ದಂಥ 5 ಜನ ಸ್ಪಾಟ್ ಡೆತ್ ಆಗಿದ್ದಾರೆ. ಅದರಲ್ಲಿ 3 ಜನ ಲೇಡೀಸ್ ಇದ್ದಾರೆ, 2 ಜೆಂಟ್ಸ್ ಇದ್ದಾರೆ. ಈ ಕಾರಲ್ಲಿದ್ದವರು ಸಾಗರದಿಂದ ಬಾಗಲಕೋಟೆ ಕುಳಗೇರಿ ಕ್ರಾಸಲ್ಲಿ ಅವರು ಕೆಲಸಗಳಿದ್ದಾವೆ, ಬಿಸ್ನೆಸ್ ಇದಾವೆ, ಅಲ್ಲಿ ಹೋಗ್ತಿದ್ರು ಮಾಹಿತಿ.
ಇಡೀ ಕಾರೇ ಅಪ್ಪಚ್ಚಿ ಆಗಿದ್ರಿಂದ ಮೃತದೇಹ ಹೊರತೆಗೆಯೋದೇ ದೊಡ್ಡ ಸವಾಲಾಗಿತ್ತು. ಜೆಸಿಬಿ ಮೂಲಕ ಕಾರ್ನ ಪಾರ್ಟ್ಸ್ಗಳನ್ನೆಲ್ಲ ಎಳೆದು ಶವ ಮೇಲೆತ್ತಿದ್ದಾರೆ. ಕಾರು ಚಾಲಕ ವೇಗವಾಗಿ ಬಂದಿದ್ದೇ ಅಪಘಾತಕ್ಕೆ ಕಾರಣ ಅಂತ ಲಾರಿ ಚಾಲಕ ಮಾಹಿತಿ ನೀಡಿದ್ದಾನೆ.
ಅಹಮದಾಬಾದ್ಲಿಂದ ಬರ್ತಾ ಇದ್ದೆ, ಕೇರಳ ಹೋಗೋ ಗಾಡಿ. ಈ ಟರ್ನ್ ಐತಿ, ಹಿಂಗೆ ಟರ್ನ್ಲಿಂದ ಬರ್ಬೇಕಾದ್ರೆ ಏಕದಮ್ ಈ ಕಡೆಯಿಂದ ಯಾವ ಗಾಡಿ ಇದ್ದಿದ್ದಿಲ್ಲ, ಏನಿಲ್ಲ, ರಾಂಗ್ ಸೈಡ್. ಅವ್ ಮೈಮ್ಯಾಗ ಹಿಂಗೆ ಮೈಮ್ಯಾಗ ಬರ್ತಾನ ಅನ್ನೋದು ಅಂತ ತಿಳ್ಕೊಂಡು ನಾವು ಸೀದಾ ನಮ್ಮ ಗಾಡಿಗೆ ಬಂದ ಲೆಫ್ಟ್ ಹೊಡೆದೆ. ಆದರೂ ಕೂಡ ಇವ್ ನನಗೆ ಗುದ್ದಿನ ಅಂತೇಳಿ ಇನ್ನೊಂದು ಸ್ಟೇರಿಂಗ್ ತಿರುಗಿದೆ, ಅದು ಸ್ಪೀಡ್ ಜಾಸ್ತಿ ಇತ್ತು, ಬಂದು ನಮ್ಮ ಗಾಡಿಗೆ ಕೊಟ್ಟ.
ಒಟ್ನಲ್ಲಿ ಮಗಳ ಮದುವೆ ಸಂಭ್ರಮದಲ್ಲಿದ್ದ ಇಡೀ ಕುಟುಂಬ ದುರಂತ ಅಂತ್ಯ ಕಂಡಿದೆ. ಶಿವರಾಮ ಸುಂಡಿ, News18, Hubballi.
ಅದು 1.5 ವರ್ಷದ ಸೇಡು. ಮಗಳನ್ನ ಕೊಂದವನಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ನಿತ್ಯ ಹೊಂಚು ಹಾಕ್ತಿದ್ದ. ಅತ್ತ ಮಗನನ್ನ ಉಳಿಸ್ಕೊಳ್ಳೋದಕ್ಕೆ ಆರೋಪಿ ತಂದೆ ಕೂಡ ಪ್ಲಾನ್ ಮಾಡ್ತಿದ್ದ. ಆದ್ರಿವತ್ತು ಟೀ ಕುಡಿತಾ ಕೂತಿದ್ದವ ಹೆಣವಾಗಿ ಹೋಗಿದ್ದಾನೆ.
ಈ ಹೆಣ್ಮಗಳ ಹೆಸರು ದೀಪಿಕಾ ಅಂತ. ಊರಲ್ಲೆಲ್ಲ ಟೀಚರಮ್ಮ ಅಂತಾನೆ ಕರೀತಿದ್ರು. ಮದುವೆಯಾಗಿ ಒಂದು ಮಗು ಕೂಡ ಆಗಿತ್ತು. ನೆಮ್ಮದಿಯಾಗಿದ್ದ ಸಂಸಾರದಲ್ಲಿ ನಿತೀಶ್ ಅನ್ನೋನು ಎಂಟ್ರಿ ಕೊಟ್ಟಿದ್ದ. ಮದುವೆಯಾದ ಆಂಟಿಗೂ ಪ್ರಾಯದ ಹುಡುಗನಿಗೂ ಪ್ರೇಮಾಂಕುರವಾಗ್ತಿದ್ದಂತೆ ನಡೆಯಬಾರದ್ದೇ ನಡೆದು ಹೋಗಿತ್ತು. 1.5 ವರ್ಷದ ಹಿಂದೆ ಪ್ರೇಯಸಿಯನ್ನೇ ಕೊಂದು ಮಲಗಿಸಿದ್ದ ಪ್ರಿಯಕರ ಜೈಲಿಗೂ ಹೋಗಿ ಬಂದಿದ್ದ. ಆದ್ರೆ ಮಗಳನ್ನ ಕಳ್ಕೊಂಡ ತಂದೆ ನಿತ್ಯವೂ ಕಣ್ಣೀರಲ್ಲಿ ಕೈ ತೊಳಿತಿದ್ದ. ನಮ್ಮ ಮಗಳಿಗೆ ಈ ಸ್ಥಿತಿ ತಂದವನಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಕತ್ತಿ ಮಸಿಯೋದಕ್ಕೆ ಶುರು ಮಾಡಿದ್ದ. ಇದರ ಪರಿಣಾಮವೇ ಈಗ ಮಗಳ ಕೊಂದವನ ಅಪ್ಪನ ಹೆಣ ಬೀಳುವಂತೆ ಮಾಡಿದೆ. ಮಗಳ ಕೊಂದಿದ್ದ ಕೊಲೆಗಾರನ ಅಪ್ಪ ಮತಾಶ್.
ಹಳೆ ದ್ವೇಷಕ್ಕೆ ಮಾಣಿಕ್ಯನ ಹಳ್ಳಿಯಲ್ಲಿ ಬಿತ್ತು ಹೆಣ. ಇದು ಪಕ್ಕಾ ಪ್ರತೀಕಾರದ ಕಗ್ಗೊಲೆ. ಜನವರಿ 20, 2024ರಲ್ಲಿ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಮಾಣಿಕ್ಯನಹಳ್ಳಿ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ರು. ಬೆಟ್ಟದ ತುದಿಯಲ್ಲಿ ಹೆಣವಾಗಿದ್ದ ಸುಂದರಿಯ ಕಂಡು ಇಡೀ ಊರಿನ ಜನ ಕಣ್ಣೀರು ಸುರಿಸಿದ್ರು. ಇದಕ್ಕೆ ಕಾರಣ ಆದವನೇ ಈ ನಿತೀಶ. ಯಾಕಂದ್ರೆ ದೀಪಿಕಾಗೂ ನಿತೀಶನಿಗೂ ಲಬ್ಬಿ ದಬ್ಬಿ ನಡೀತಿತ್ತು. ಇಬ್ರು ಕೂಡ ರೌಂಡ್ಸ್ ಮೇಲೆ ರೌಂಡ್ಸ್ ಹಾಕ್ತಿದ್ರು. ಈ ವಿಷಯ ದೀಪಿಕಾಳ ಗಂಡನಿಗೆ ಗೊತ್ತಾಗ್ತಿದ್ದಂತೆ ದೊಡ್ಡ ಗಲಾಟೆಯಾಗಿತ್ತು. ಹಾಗಾಗಿದೆ ದೀಪಿಕಾ ನಿತೀಶ್ ನನ್ನ ಸಹೋದರ ಸಮಾನ ಎಂದಿದ್ಲಂತೆ. ಆವತ್ತೇ ಕೊನೆ, ಮತ್ತೆ ನಿತೀಶನ ಸುದ್ದಿಗೆ ಹೋಗಿರ್ಲಿಲ್ಲ. ದಿನೇ ದಿನೇ ನಿತೀಶನಿಂದ ದೂರವಾಗಿದ್ಲು. ಇದು ನಿತೀಶನ ಪಿತ್ತ ನೆತ್ತಿಗೇರಿಸಿತ್ತು. ಕಳೆದ ವರ್ಷ ಜನವರಿ 20ನೇ ತಾರೀಕು ಇದೇ ನಿತೀಶ ಬರ್ತ್ಡೇ ನೆಪದಲ್ಲಿ ಬೆಟ್ಟದ ತಪ್ಪಲಿಗೆ ಕರೆಸ್ಕೊಂಡಿದ್ದ. ಬರ್ತ್ಡೇ ಬಾಯ್ಗೆ ಕೊಡೋದಕ್ಕೆ ಅಂತ ದೀಪಿಕಾ ಶರ್ಟ್ ಕೂಡ ತಗೊಂಡಿದ್ಲು. ಆದ್ರೆ ಇಬ್ಬರ ಮಧ್ಯೆ ಅದೇನಾಯ್ತೋ ಗೊತ್ತಿಲ್ಲ, ಬೆಟ್ಟಕ್ಕೆ ಕರ್ಕೊಂಡು ಹೋದವ ಅಲ್ಲೇ ಕೊಂದು ಹಾಕಿದ್ದ. ದೀಪಿಕಾ ಕೊಲೆಯಾಗಿ 1.5 ವರ್ಷವೇ ಕಳೆದೋಯ್ತು. ಆದ್ರೂ ಕೂಡ ಕೊಲೆಯ ಜಿದ್ದು ಆರಿರ್ಲಿಲ್ಲ. ದೀಪಿಕಾ ತಂದೆ ವೆಂಕಟೇಶ್ಗೂ ನಿತೀಶನ ತಂದೆ ನರಸಿಂಹನಿಗೂ ಟಗ್ ಆಫ್ the war ಶುರುವಾಗಿತ್ತು. ಒಬ್ಬರಿಗೊಬ್ಬರು ಕತ್ತಿ ಮಸಿಯೋದಕ್ಕೆ ಶುರು ಮಾಡಿದ್ರು. ಇದರ ಎಫೆಕ್ಟೇ ಈಗ ನಿತೀಶ್ ತಂದೆ ನರಸಿಂಹನ ಹೆಣ ಉರುಳಿಸಿದೆ. ಅಂಗಡಿಯಲ್ಲಿ ಟೀ ಕುಡೀತಿದ್ದ ವೇಳೆ ಅಡ್ಡ ಹಾಕಿದ ವೆಂಕಟೇಶ್ ಹಾಗೂ ಆತನ ಸ್ನೇಹಿತ ಮಂಜುನಾಥ್ ನರಸಿಂಹನನ್ನ ಕೊಚ್ಚಿ ಕೊಚ್ಚಿ ಕೊಂದು ಹಾಕಿದ್ದಾರೆ.
ಇದಕ್ಕೆ ಸಂಬಂಧಪಟ್ಟಂತೆ ಮೇಲುಕೋಟೆ ಪೊಲೀಸ್ ಠಾಣೆಯಲ್ಲಿ ನಾವು ಈಗಾಗಲೇ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ವಿ ಮತ್ತು ಆರೋಪಿತರ ಪತ್ತೆಗಾಗಿ ಈಗಾಗಲೇ ತಂಡಗಳನ್ನು ರಚಿಸಿದ್ದೀವಿ. ಅದರಲ್ಲಿ ಒಬ್ಬ ಆರೋಪಿತ ಏನು ಆತ ಒಂದು ಮರ್ಡರ್ ನಡೆಯುವ ಸಂದರ್ಭದಲ್ಲಿ ಆತನ ಕೈಗೆ ಸಹಿತ ಗಾಯ ಆಗಿದೆ ಅಂತೇಳಿ ಆತ ನಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಅಡ್ಮಿಟ್ ಆಗಿದ್ದಾನೆ. ಆತನ ಚಿಕಿತ್ಸೆ ಮುಂದುವರೆದಿದೆ. ಇನ್ನಷ್ಟು ಹೆಚ್ಚಿನ ತನಿಖೆ ಆಗಬೇಕಾಗಿದೆ.
ಮೊನ್ನೆ ಮೊನ್ನೆ ತಾನೇ ಇದೇ ನರಸಿಂಹ ತನ್ನ ಮಗಳ ಮದುವೆ ನಿಶ್ಚಯ ಮಾಡಿದ್ನಂತೆ. ಇದು ವೆಂಕಟೇಶನಿಗೆ ಮತ್ತಷ್ಟು ಸಿಟ್ಟೆಬ್ಬಿಸಿತ್ತು. ನನ್ನ ಮಗಳನ್ನ ಕೊಂದು ನಿನ್ನ ಮಗಳ ಮದುವೆ ಮಾಡ್ತೀಯಾ ಅಂತ ಕೆರಳಿ ಕೆಂಡವಾಗಿದ್ದ. ಹೀಗಾಗಿಯೇ ಮಗಳ ಕೊಂದವನ ಅಪ್ಪನನ್ನ ರಕ್ತದ ಮಡುವಿನಲ್ಲಿ ಕೆಡವಿದ್ದಾನೆ. ಒಟ್ನಲ್ಲಿ ಮಗಳ ಸಾವಿನ ಜಿದ್ದಿಗೆ ಬಿದ್ದವ ಕೊಲೆಗಾರನ ಪಟ್ಟ ಕಟ್ಟಿಕೊಂಡು ಕಂಬಿ ಹಿಂದೆ ಸೇರಿದ್ರೆ ಮಗ ಮಾಡಿದ ತಪ್ಪಿಗೆ ಅಪ್ಪ ಮಸಣ ಸೇರಿದ್ದಾನೆ. ಸುನೀಲ್ ಗೌಡ, News 18, Mandya.
Hindu ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಸಾವಿನ ರಾಜಕೀಯ ಜೋರಾಗ್ತಿದ್ದಂತೆ ಸ್ಪೀಕರ್ ಯುಟಿ ಖಾದರ್ ವಿರುದ್ಧವೇ ಬಿಜೆಪಿ ನಾಯಕರು ಪೋಸ್ಟರ್ ವಾರ್ ಶುರು ಮಾಡಿದ್ದಾರೆ.
UT Khader ಅವನ ಒಟ್ಟಿಗೆ ಸಂಬಂಧ ಇದೆ.
Suhas ಹತ್ಯೆ ಸುತ್ತ ರಾಜಕೀಯ ಕಿತ್ತಾಟ. ಸ್ಪೀಕರ್ ಖಾದರ್ ವಿರುದ್ಧ ಬಿಜೆಪಿ ಪೋಸ್ಟರ್ ವಾರ್. ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ನೆತ್ತರು ಹರಿದು 6 ದಿನವೇ ಆಗೋಯ್ತು. ಆದ್ರೂ ಕೂಡ ಸಾವಿನ ರಾಜಕೀಯ ಇನ್ನೂ ನಿಂತಿಲ್ಲ. ಹಂತಕರ ಹೆಜ್ಜೆ ಹಿಂದೆ ಬಿದ್ದಿರುವಂತಹ ಖಾಕಿ ಪಡೆ ಕೂಡ ಇನ್ನೂ ವಿರಮಿಸಿಲ್ಲ. ಇದರ ಬೆನ್ನಲ್ಲೇ ಈಗ ಸ್ಪೀಕರ್ ಯುಟಿ ಖಾದರ್ ಸುತ್ತ ಸುತ್ತಕೊಳ್ಳೋದಕ್ಕೆ ಶುರುವಾಗಿದೆ. ಸುಹಾಸ್ ಹತ್ಯೆ ಕೇಸ್ಗೂ ಖಾದರ್ಗೂ ಸಂಬಂಧ ಇದೆ ಅಂತ ಬಿಜೆಪಿಯ ನಾಯಕರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಸುಹಾಸ್ ಶೆಟ್ಟಿ ಹತ್ಯೆಯಾದ ದಿನ ಯುಟಿ ಖಾದರ್ ಫಯಾಜ್ ಕುಟುಂಬದ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ಫಯಾಜ್ ತಂದೆ ನನ್ ಜೊತೆ ಮಾತನಾಡಿದ್ರು, ಈ ಕೇಸ್ಗೂ ಅವರಿಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಇದ್ರ ಬೆನ್ನಲ್ಲೇ ಈಗ ಬಿಜೆಪಿ ನಾಯಕರು ಪೋಸ್ಟರ್ ಒಂದನ್ನ ರಿಲೀಸ್ ಮಾಡಿದ್ದಾರೆ. ಸುಹಾಸ್ ಹತ್ಯೆಗೂ ಒಂದು ತಿಂಗಳ ಹಿಂದೆ ಕಳಸದ ರೆಸಾರ್ಟ್ ಒಂದರಲ್ಲಿ ಆರೋಪಿಗಳು ಪಾರ್ಟಿ ಮಾಡಿದ್ರು. ಇದರ ಫೋಟೋಗಳು ನಿನ್ನೆಯಷ್ಟೇ ವೈರಲ್ ಆಗಿದ್ವು. ಈ ರೆಸಾರ್ಟ್ನ ಮಾಲೀಕನೇ ಮೊಹಮ್ಮದ್ ಮುಸ್ತಫಾ. ಈ ಮುಸ್ತಫಾನ ಜೊತೆಯಲ್ಲೇ ಕೊಲೆ ಆರೋಪಿಗಳಾಗಿರುವಂತಹ ರಂಜಿತ್ ಮತ್ತು ನಾಗರಾಜು ಕೆಲಸ ಮಾಡ್ತಿದ್ರು. ಕಳೆದ ತಿಂಗಳು ಮುಸ್ತಫಾ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಿದ್ರು. ಇದಕ್ಕೆ ಸ್ಪೀಕರ್ ಯುಟಿ ಖಾದರನ್ನ ಆಹ್ವಾನಿಸಿ ಬ್ಯಾನರ್ ಹಾಕಿದ್ರು. ಇದನ್ನೇ ಇಟ್ಕೊಂಡು ಬಿಜೆಪಿ ಮುಗಿಬಿದ್ದಿದೆ. ರೆಸಾರ್ಟ್ ಮಾಲೀಕ ಮುಸ್ತಫಾ ಬೇರೆ ಯಾರೂ ಅಲ್ಲ, ಕೊಲೆಯಾದ ಫಾಜಿಲ್ ಚಿಕ್ಕಪ್ಪನ ಹತ್ತಿರದ ಸಂಬಂಧಿ. ಅಷ್ಟೇ ಅಲ್ಲ, ಇದೇ ಮುಸ್ತಫಾಗೆ ಖಾದರ್ ತುಂಬಾನೇ ಆತ್ಮೀಯರಂತೆ. ಹೀಗಾಗಿನೇ ಇಡೀ ಪ್ರಕರಣದ ಹಾದಿ ತಪ್ಪಿಸೋ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ ಆರೋಪಿಸಿದ್ದಾರೆ.
ಮೊಹಮ್ಮದ್ ಮುಸ್ತಾಫಾ ಅಂತ ಒಬ್ಬ ಹೋಮ್ ಸ್ಟೇ ಓನರ್ ಇದ್ದಾನೆ. ಆ ಕಲಾಸ ಅವನಿಗೂ ಮತ್ತೆ ಇಲ್ಲಿಯ ಒಬ್ಬ ರೌಡಿ ಇನ್ವಾಲ್ವ್ ಆಗಿರುವಂತ ಸೋಫಾನ್ ಮತ್ತೆ ಮುಜಾಂಬಿಲ್ ಮತ್ತು ನಿಯಾಜ್ ಅಂತ ಅವರಿಗೆ ಸಂಪರ್ಕ ಇದೆ. ಯುಟಿ ಖಾದರ್ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಲ್ಲಿ ಮೊಹಮ್ಮದ್ ಮುಸ್ತಾಫನ ಕ್ರಿಕೆಟ್ಗೆ ಹೋಗ್ತಾರೆ, ಅವನ ಒಟ್ಟಿಗೆ ಸಂಬಂಧ ಇದೆ.
ಸುಹಾಸ್ ಕೊಲೆಯ ಪ್ರತೀಕಾರಕ್ಕೆ ಯತ್ನಿಸಿದವ ಅಂದರ್. ಸುಹಾಸ್ ಕೊಲೆಯಾದ ದಿನ ಮಂಗಳೂರಿನ ಕುಂಟಿಕಾನ ಎಂಬಲ್ಲಿ ಮೀನು ವ್ಯಾಪಾರಿ ಮೇಲೆ ಹಲ್ಲೆಯನ್ನ ಮಾಡಿದ್ರು. ರೌಡಿ ಶೀಟರ್ ಕೋಡಿಕೆರೆ ಲೋಕೇಶ್ ಅಟ್ಟಾಡಿಸಿಕೊಂಡು ಹೋಗಿ ಹತ್ಯೆಗೆ ಯತ್ನಿಸಿದ. ಲುಕ್ಮಾನ್ನ ಅದೃಷ್ಟ ಚೆನ್ನಾಗಿತ್ತು, ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದ. ಹೀಗಾಗಿ ಪ್ರಕರಣದ ತನಿಖೆಗಿಳಿದ ಪೊಲೀಸರು ಲೋಕೇಶ್ನನ್ನ ಬಂಧಿಸಿದ್ದಾರೆ. ಒಟ್ನಲ್ಲಿ ಸುಹಾಸ್ ಹತ್ಯೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದ್ದು, ರಾಜಕೀಯ ಗುದ್ದಾಟಕ್ಕೂ ವೇದಿಕೆ ಮಾಡಿಕೊಟ್ಟಿರೋದು ಸುಳ್ಳಲ್ಲ. ಕ್ಯಾಮರಾ ಪರ್ಸನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
3.5 ವರ್ಷ ಅಜ್ಞಾತವಾಸ ಅನುಭವಿಸಿ ಬಂದಿದ್ದ ಜನಾರ್ದನ ರೆಡ್ಡಿಗೆ ಮತ್ತೆ ಸೆರೆಮನೆಯೇ ಖಾಯಮಾಗಿದೆ. ಒಎಂಸಿ ಗಣಿ ಕೇಸಲ್ಲಿ 7 ವರ್ಷ ಜೈಲು ಶಿಕ್ಷೆ ನೀಡಿ ಸಿಬಿಐ ಕೋರ್ಟ್ ಆದೇಶ ಹೊರಡಿಸಿದೆ.
ಜನಾರ್ದನ್ ರೆಡ್ಡಿ ಒಂದು ಕಾಲದಲ್ಲಿ ಕರ್ನಾಟಕ ಆಂಧ್ರದಲ್ಲಿ ಗಣಿ ಸಾಮ್ರಾಜ್ಯದ ಒಡೆಯ. ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರ ಮಗ, ಗಣಿ ಉದ್ಯಮದಲ್ಲಿ ತನ್ನದೇ ಕೋಟೆ ಕಟ್ಟಿ ಮೆರೆದವರು. ರಿಪಬ್ಲಿಕ್ ಆಫ್ ಬಳ್ಳಾರಿಯ ಕುಖ್ಯಾತಿಗೂ ಭಾಜನರಾದವರು. ಇಷ್ಟೇ ಅಲ್ಲ, ರಾಜಕೀಯದಲ್ಲೂ ತನ್ನದೇ ಆದ ಛಾಪು ಮೂಡಿಸಿ ಅಷ್ಟೇ ಬೇಗ ಎಲ್ಲವನ್ನೂ ಕಳೆದುಕೊಂಡು ಜೈಲು ಸೇರಿದ್ದೂ ಈಗ ಇತಿಹಾಸ. ಅಕ್ರಮ ಗಣಿ ಪ್ರಕರಣದಲ್ಲಿ 3.5 ವರ್ಷ ಜೈಲು ಸೇರಿ ಅಜ್ಞಾತವಾಸದ ಬಳಿಕ ಮತ್ತೆ ರಾಜಕೀಯದಲ್ಲಿ ಮತ್ತೆ ನೆಲೆ ಕಂಡುಕೊಳ್ಳುವ ಯತ್ನದಲ್ಲಿದ್ದರು. ಆದರೆ ಅಷ್ಟರಲ್ಲೇ ಸಿಬಿಐ ಕೋರ್ಟ್ ರೆಡ್ಡಿಗೆ ಶಾಕ್ ನೀಡಿದ್ದು ಮತ್ತೆ ಕಂಬಿ ಹಿಂದೆ ತಳ್ಳಿದೆ. ಒಎಂಸಿ ಗಣಿ ಕೇಸ್ನಲ್ಲಿ ಜನಾರ್ದನ್ ರೆಡ್ಡಿ ಅಪರಾಧಿ. 7 ವರ್ಷಗಳ ಕಾಲ ಜೈಲು ಶಿಕ್ಷೆ ನೀಡಿದ ಸಿಬಿಐ ಕೋರ್ಟ್. ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜನಾರ್ದನ್ ರೆಡ್ಡಿ ಅಂಡ್ ಟೀಮ್ ಬರೋಬ್ಬರಿ 884 ಕೋಟಿ ರೂಪಾಯಿ ಅಕ್ರಮ ಎಸಗಿರುವುದು ಸಾಬೀತಾಗಿದೆ. ತೀರ್ಪು ಪ್ರಕಟಿಸಿದ ಆಂಧ್ರದ ನಾಂಪಲ್ಲಿ ಸಿಬಿಐ ಕೋರ್ಟ್. ಒಎಂಸಿ ಕಂಪನಿ ಮಾಲೀಕ ಗಾಲಿ ಜನಾರ್ದನ್ ರೆಡ್ಡಿ, ಒಎಂಸಿ ವ್ಯವಸ್ಥಾಪಕ ನಿರ್ದೇಶಕ ಬಿವಿ ಶ್ರೀನಿವಾಸ್ ರೆಡ್ಡಿ, ರೆಡ್ಡಿ ಆಪ್ತ ಸಹಾಯಕ ಮೆಫಾಜ್ ಅಲಿಖಾನ್ ಮತ್ತು ಗಣಿ ಇಲಾಖೆಯ ಅಂದಿನ ನಿರ್ದೇಶಕ ವಿಡಿ ರಾಜಗೋಪಾಲ್, ಅಂದಿನ ಗಣಿ ಇಲಾಖೆ ಸಹಾಯಕ ನಿರ್ದೇಶಕ ದಿವಂಗತ ಆರ್ ಲಿಂಗಾರೆಡ್ಡಿ ಅವರನ್ನ ತಪ್ಪಿತಸ್ಥರೆಂದು ಘೋಷಿಸಿ ಶಿಕ್ಷೆ ವಿಧಿಸಿದೆ. ಅಲ್ಲದೆ ಎಲ್ಲ ಐವರಿಗೂ ತಲಾ 7 ವರ್ಷ ಜೈಲು ಶಿಕ್ಷೆ ವಿಧಿಸಿ ಐತಿಹಾಸಿಕ ತೀರ್ಪು ನೀಡಿದೆ. ಇನ್ನು ಪ್ರಕರಣದಲ್ಲಿ ಆರೋಪಿಗಳಾಗಿದ್ದ ಮಾಜಿ ಸಚಿವೆ ಸಬಿತಾ ಇಂದ್ರಾ ರೆಡ್ಡಿ, ಆಗಿನ ಕೈಗಾರಿಕಾ ಕಾರ್ಯದರ್ಶಿ ಕೃಪಾನಂದಂ ಅವರನ್ನ ಪ್ರಕರಣದಿಂದ ಖುಲಾಸೆಗೊಳಿಸಲಾಗಿದೆ.
ನಾವು ಏನು ಆರೋಪ ಮಾಡ್ತಾ ಇದ್ವಿ, ಅವರು ಮಲ್ಪಂಗುಡಿ ಪ್ರದೇಶದಲ್ಲಿ ನಾನು ಹೇಳ್ತೀನಿ, ಮೈನಿಂಗ್ ಪರವಾನಗಿ ಪಡೆದುಕೊಂಡಾರ. ಆ ಅರಣ್ಯ ನಕ್ಷೆ ಇದೆ, ಬಳ್ಳಾರಿ ಅರಣ್ಯ ನಕ್ಷೆ. ಆ ನಕ್ಷೆಯಲ್ಲಿ ಆ ಪರವಾನಗಿ ಪ್ರದೇಶನೇ ಕುಂದ್ರಕ್ಕಿಲ್ಲ. ನಿನ್ಗೆ ಪರವಾನಗಿ ಪ್ರದೇಶನೇ ಕುಂದ್ರಕ್ಕಿಲ್ಲ ಅಂದರೆ ನೀನು ಅಕ್ರಮ ಮಾಡಿದಂಗೆಲ್ಲ ಮೇಲ್ನೋಟಕ್ಕೆ ಇವರು ಒಂದು ಪೊಲಿಟಿಕಲಲ್ಲಿ ಇಂಟರ್ ಸ್ಟೇಟ್ ಬೌಂಡ್ರಿ ಅಂತ ಹೇಳಿ ಸರ್ವೆಗಳು ಮಾಡಿಸಿ ಇದು ಎಲ್ಲೋ ಒಂದು ಕಡೆ ಗೇನ್ ತೊಗೊಂಬಕ್ಕೆ ಹೋದರು, ಅದು ಆಗಲಿಲ್ಲ. ಜನಾರ್ದನ್ ರೆಡ್ಡಿ ಅವರು ಏನು ಪಡೆದುಕೊಂಡಿರೋ ಮಲ್ಪಂಗುಡಿ ಪ್ರದೇಶದಲ್ಲಿ ಅವರು ಲೀಸೇ ಕುಂದ್ರಕ್ಕಿಲ್ಲ, ಅವರಲ್ಲಿ ಮೈನಿಂಗೇ ಮಾಡಿಲ್ಲ. ಕರ್ನಾಟಕದಲ್ಲಿ ಮೈನಿಂಗು, ಆಂಧ್ರದ ಪರ್ಮಿಟ್ಟು. ಸರ್, SIT ಅಂದರೆ ಸ್ಟೇಟ್ ಗೌರ್ಮೆಂಟ್ ಕೈಯಲ್ಲಿದೆ ಸರ್. ನಮ್ಮ ಸಿದ್ದರಾಮಯ್ಯನವರು ಬೆಂಗಳೂರಿನಿಂದ ಪಾದಯಾತ್ರೆ ಮಾಡಿದ್ರು, ರೆಡ್ಡಿಗಳು ಅಕ್ರಮ ಮಾಡಿದ್ರು, ಗಡಿ ಒತ್ತುವರಿ ಮಾಡಿದ್ರು, ಸಾವಿರಾರು ಕೋಟಿ ಕೊಳ್ಳೆ ಹೊಡೆದ್ರು ಅಂತೇಳಿ ಡ್ಯಾನ್ಸ್ ಮಾಡ್ಕೊಂತ ಹೇಳ್ಕೊಂತ ಬಂದರು. 1 ಕೋಟಿಯನ್ನು ಪತ್ತೆ ಹಚ್ಚಿದ್ರೆ ಸರ್, ಸತ್ಯಶೋಧನಾ ವರದಿಗೆ ಯಡಿಯೂರಪ್ಪ ಗೌರ್ಮೆಂಟ್ನಲ್ಲಿ ಇವರು CBI demand ಮಾಡಿದ್ರು. ಆಮೇಲೆ ಏನು ಮಾಡಿದ್ರು ಸರ್ ಇವರು? ಎಲ್ಲ ಹೊಂದಾಣಿಕೆ ರಾಜಕೀಯ ಸರ್. ಈ ಹೊಂದಾಣಿಕೆ ರಾಜಕೀಯದಿಂದ ಇಂಥ ಅಕ್ರಮಗಳೆಲ್ಲ ನಡೀತಾ ಇರೋದು.
ರೆಡ್ಡಿ ಮನವಿ ತಿರಸ್ಕರಿಸಿದ ಕೋರ್ಟ್. ಜಡ್ಜ್ ಮುಂದೆ ಗಣಿಧಣಿ ಗದ್ಗದಿತ.
ಆರೋಪ ಸಾಬೀತಾಗಿ ಶಿಕ್ಷೆ ವಿಧಿಸುತ್ತಿದ್ದಂತೆ ಗಣಿಧಣಿ ನ್ಯಾಯಾಲಯದಲ್ಲಿ ಗದ್ಗದಿತರಾಗಿದ್ದಾರೆ. ಈಗಾಗಲೇ ನಾನು 3.5 ವರ್ಷ ಜೈಲಿನಲ್ಲಿ ಕಳೆದಿದ್ದು, ಬಳ್ಳಾರಿ ಮತ್ತು ಗಂಗಾವತಿಯ ಜನರು ನನ್ನನ್ನ ಭಾರೀ ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ. ನಾನು ಸಾರ್ವಜನಿಕ ಸೇವೆಗೆ ಸಮರ್ಪಿತನಾಗಿದ್ದೇನೆ. ದಯವಿಟ್ಟು ಶಿಕ್ಷೆ ಪ್ರಮಾಣವನ್ನು ಕಡಿಮೆ ಮಾಡಿ ಎಂದು ರೆಡ್ಡಿ ಕೋರ್ಟ್ಗೆ ಅಂಗಲಾಚಿದ್ದಾರೆ. ಆದರೆ ಕೋರ್ಟ್ ನಿರಾಕರಿಸಿದೆ. ನಿಮಗೆ 10 ವರ್ಷಗಳ ಶಿಕ್ಷೆಯನ್ನು ಯಾಕೆ ನೀಡಬಾರದು, ನೀವು ಜೀವಾವಧಿ ಶಿಕ್ಷೆಗೆ ಅರ್ಹರು ಎಂದು ತಪರಾಕಿ ಹಾಕಿ ರೆಡ್ಡಿ ಮನವಿಯನ್ನ ತಿರಸ್ಕರಿಸಿದೆ. ಈಗಾಗಲೇ ಜನಾರ್ದನ್ ರೆಡ್ಡಿ ಇದೇ ಪ್ರಕರಣದಲ್ಲಿ 3.5 ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಜಾಮೀನಿನ ಮೇಲೆ ಆಚೆ ಬಂದಿದ್ರು. ಇದೀಗ ಇದೇ ಪ್ರಕರಣದಲ್ಲಿ ಜೈಲು ಸೇರಿದ್ದು ತನ್ನ ಶಾಸಕ ಸ್ಥಾನಕ್ಕೂ ಕುತ್ತು ಬರುವ ಸಾಧ್ಯತೆ ನಿಚ್ಚಳವಾಗಿದೆ. ಹಣದಾಸೆಗೆ ಭೂಮಿ ಬಗೆದು ಪ್ರಕೃತಿ ನಾಶದ ಜೊತೆಗೆ ಸರ್ಕಾರಕ್ಕೂ ವಂಚಿಸಿದ್ದ ರೆಡ್ಡಿಗೆ ಈಗ ಮತ್ತೆ ಸಂಕಷ್ಟ ಶುರುವಾಗಿದೆ. ತೀರ್ಪು ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಲು ರೆಡ್ಡಿ ನಿರ್ಧರಿಸಿದ್ದು, ಹೈಕೋರ್ಟ್ ತೀರ್ಪಿನ ಮೇಲೆ ಗಣಿಧಣಿ ರಾಜಕೀಯ ಹಾಗೂ ಸಾಮಾಜಿಕ ಜೀವನ ಅವಲಂಬಿತವಾಗಿದೆ. Bureau report, News 18.